ಈಗ ಒಮ್ಮೆ ರೋಡ್ ಆಗಿತ್ತು ಇಲ್ರಿ ಅಜ್ಜಾರ ಇದು?
ಭಾಳ ದಿನ ಆತು ರೀ. ಡಾಂಬರ್ ಆಗಿತ್ತು.
ಡಾಂಬರ್ ಆಗಿತ್ತು.
ಭಾಳ ದಿನ ಆತು. ಅಲ್ಲೇ ಹತ್ತು ಹನ್ನೆರಡು ವರ್ಷ ಆತು.
ಹನ್ನೆರಡು ವರ್ಷ. ಈಗ ಹೊಳ್ಳಿ ಡಾಂಬರ್ ಆಗೋದ್ರಿ ಇದು.
ಏನಾರ ಯಾಕೆ ಮಾಡುವ ಈಗ ಒಟ್ಟು ಅಡ್ಡಾಡಕ್ ಮಾಡ್ತಿದ್ದೀವಿ. ಓಣಿ ಮೇಲೆ ಹೊಂತಿಲ್ಲ ಅವ್ರು ಏನು ಅವಾಗ ಹಳೆ ಮಾತಾಡ್ತಿದ್ದ ಒಂದನೇ ತಾಗ
ಹೌದು. ಮತ್ತು ಜಗಳ ಆಡಿದ್ರೆ ಹೊಂದಂಗಿಲ್ಲ ಅವು.
ಹೇಗೆ ಬರ್ತೈತದ ಅವ್ರಿಗೇನು ಮತ್ತೆ
ಏನು ಮುಂದದ ಮತ್ತು ತಲೆ ಕೆಡ್ಸ್ಕೊಳಲ್ಲ ಅವ್ರ.
ಎಲ್ಲಾರ ಆಯ್ತು, ಎಲ್ಲಾರ ಆಯ್ತು ತೊಗೊಂಬಿಡ್ತಾರೆ ಅವ್ರು. ಮತ್ತೆ ನೀವೆಲ್ಲ ಕುಂದ್ರಿ ಅಂತಾರೆ. ಈ ಬಂದಿದ್ದ ಕೆಲಸ ಮಾಡ್ರಪ್ಪ ಅಂತ ಅಂದ್ರೆ ಬಂದಿದ್ದೆ.
ಭಾಳ ದೊಡ್ಡ ಸಮಸ್ಯೆ. ಮಾ ಬಂದಿದ್ದು ಮಾಡ್ಕೋಬೇಕ. ಏ ಇಲ್ಲೈತೆ ನೋಡು ಅಶೋಕಣ್ಣ.
ಏನು ಬೇಕಂತ ಕುಡಿಯಾಕ
ನೀರು ಅಂತ ಇದು. ಹ್ಞೂ
ಫಿಲ್ಟರ್ ನೀರು ತಂದಿಲ್ಲ ನೀವು.
ಆ ಫಿಲ್ಟರ್ ನೀರು ಕುಡಿಯಲ್ರಿ ನಾವು. ಅವ್ರು ಇನ್ನೊಬ್ರು ಬರ್ತಿದ್ರು ಕಲ್ಲು ಇರ್ತದ ಅವ್ರು ಕೊಡೋದು. ಓ ಬಾಯ್ಲಿ ಯಾಕ ಯಾಕೆ ಯಾಕೆ ಬೇಡ? ನೀರು ಕೊಡ್ಬಾ, ನೀರು ಕುಡ್ಯಾಕ ಬಾ ಪಟ್ರ ಬಾ. ಕಡ್ಲಿ ಕೊಡು ಒಂದು ಕಡ್ಲಿ ಕಡ್ಲಿ ಒಂದ ಕೊಡ ಒಂದು. ನಿನ್ನ ಹೆಸರೇನ? ನಿನ್ನ ಹೆಸರೇನ? ನಿನ್ನ ಹೆಸರೇನ? ಹಾಂ ಹಾಂ
ನೋಡಿ ದಾರ್ಯಾಗ ನೋಡ್ತೀರಿ, ಆಗಿಂದ ಆಗ್ಯಾವ ಕಡ್ಲಿ.
ಹ್ಞೂ ಹ್ಞೂ ಹ್ಞೂ
ಕಡ್ಲಿ ಕಿತ್ಕೊಂಡು ಹೋಗ್ಬೇಕಂತಂದು ಏನು ತರಬೋದು ಇರ್ತೀವಿ.
ಬರಬಲ್ಲವ ಕೊಡಪ್ಪ ಅಲ್ಲಿ ಅಜ್ಜ ಕೊಡ ಅಜ್ಜ.
ಭಾಳ ಟೇಸ್ಟಿ. ನಮ್ಮ ಹುಡುಗ ಕಡ್ಲಿ ಕಡ್ಲಿ ಅಂದೈತಿ.
ನಿನ್ನ ಹೆಸರೇನ? ಹಾಂ ಇರಣ್ಣ. ಏ ಬೀಳ್ತೈತಿ ಬಿಡದ, ಬೀಳ್ತಿ ಬೀಳ್ತಿ.
ನಮ್ದ ನಮ್ದ ನಮ್ದು ಅದು ನಮ್ದ ನಿಂದ. ಹೌದಾ? ಬಾ ಬಾ ಆಯ್ತಾ ಬಾ. ನೋಡ್ರಿ ಹುಡುಗನ್, ನೋಡ್ರಿ ಇವನ್ನ.